Hi friends, good morning. ನಾವು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಪಿಕ್ಚರ್ಸ್ ಬರುತ್ತೆ. ಡ್ರೆಸ್ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಿರುತ್ತೆ, ನೋಡಿದ ತಕ್ಷಣ ಬೇಕು ಅನಿಸುತ್ತೆ. ಇದನ್ನು ನೋಡಿ ಬುಕ್ ಮಾಡಿದಾಗೆ ಗೊತ್ತಾಗೋದು ಅದ್ರ ಒರ್ಜಿನಾಲಿಟಿ ಏನು ಅಂತ. ಕಲರ್ಫುಲ್ಲು ಡ್ರೆಸ್ಸಸ್ ಹಾಕಿರ್ತಾರೆ, ಬಟ್ ಅದೇ ಪೀಸಸ್ ಅಂತೂ ಬರೋದಿಲ್ಲ. ನಾನು ಇದೇ ಥರ ಯೂಟ್ಯೂಬಲ್ಲಿ ನೋಡಿ ಒಂದು ಬುಕ್ ಮಾಡಿದ್ದೆ. ಅದು ನನಗೆ ಬಂದಿದ್ದೇ ಬೇರೆ, ನಾನು ತೋರಿಸಿದ್ದೇ ಬೇರೆ. ಅದನ್ನು ರಿಟರ್ನ್ ಮಾಡೋದಕ್ಕೂ ಆಗೋದಿಲ್ಲ. ಮೀಶೋದಲ್ಲಿ ಯಾವುದೋ ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಒಂದು ಯಾವುದೋ ಒಂದು ಪೀಸಸ್, ಅದು ಟೂ ಫಿಫ್ಟಿ ಕೊಟ್ಟರೂ ಜಾಸ್ತಿನೇ ಅದಕ್ಕೆ. ಅಂಥದ್ದೊಂದು ಪೀಸಸ್ ತೊಗೊಂಡು ಈ ಥರ ಫೋಟೋ ಇರೋದಕ್ಕೆ ಅವರು ಸೆಂಡ್ ಮಾಡಿದ್ದಾರೆ. ಈ ಥರದ್ದೊಂದು ಯೂಟ್ಯೂಬಲ್ಲೂ ನಾನು ನೋಡಿದ್ದೆ, ಈ ಥರ ಮೀಶೋದಲ್ಲಿ ಅದರಲ್ಲಿ ಇಷ್ಟ ಆಗೋಂಥದ್ದು ಒಂದು ಯಾವುದಾದ್ರೂ ರೀಚ್ ಆಗೋಂಥದ್ದು ತೊಗೊಂಡು ಸೆಂಡ್ ಮಾಡ್ಬೋದು ನಾವು ಈ ಥರ ಫೋಟೋ ಹಾಕಿ ಅಂತ. ಬಟ್ ಅವಾಗ ಏನೋ ಅಂದ್ಕೊಂಡೆ, ನಾನೇ ಯಾಮಾರ್ತೀನಿ ಅಂತ ಗೊತ್ತಿರಲಿಲ್ಲ. ನೋಡಿ, ಈ ಥರ ಕಲರ್ಫುಲ್ ಡ್ರೆಸ್ಸಸ್ ಹಾಕ್ತಾರೆ, ನೋಡಿದ ತಕ್ಷಣ ಇಷ್ಟ ಆಗುತ್ತೆ ಹೆಣ್ಮಕ್ಳಿಗೆ. ನೋಡಿ, ನಾನು ಈ ರೆಡ್ ಕ ಪಿಂಕ್ ಕಲರ್ದನ್ನು ಇಷ್ಟಪಟ್ಟು ಬುಕ್ ಮಾಡಿದ್ದೆ. ಇದು two thousand three eighty nine rupees ಇರೋದು ಏಯ್ಟ್ ಸೆವೆಂಟಿಗೆ ಅಂತ ಹಾಕಿದ್ರು. ಇರಬಹುದೇನೋ ಇವಾಗ ಡಿಸ್ಕೌಂಟಲ್ಲಿ ಮೀಶೋದಲ್ಲಿ, ಫ್ಲಿಪ್ಕಾರ್ಟ್, ಅಮೇಝಿಂಗ್ ಅಮೆಝಾನಲ್ಲೆಲ್ಲ ಇರುತ್ತಲ್ವ, ಅದೇ ಥರನೇ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ಅದು ಪ್ರಾಡಕ್ಟ್ ಬಂದಮೇಲೆ ಗೊತ್ತಾಗಿದ್ದು ಅದ್ರ ಒರಿಜಿನಾಲಿಟಿ ಏನು ಅಂತ. ನೋಡಿ, ಬಂದಿದೆ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಅದು ಡ್ರೆಸ್ಸು ಅಂತ ನೋಡಿ. ಅದಕ್ಕೆ ಎಷ್ಟು ಕಾಸ್ಟ್ ಕೊಡ್ಬೋದು ಅಂತಲೂ ರಿಪ್ಲೈ ಮಾಡಿ, ಯಾರು ನೋಡ್ತಾ ಇದ್ದೀರೋ ಅವರು. ನೋಡಿ, ನಾನು ಹಾಕಿದ್ದು ಯಾವುದು ಪೀಸು, ಇಲ್ಲಿ ಬಂದಿರೋದು ಯಾವುದು ನೋಡಿ. ಫೋಟೋ ಸೆಂಡ್ ಮಾಡ್ತಾರೆ, ಓಕೆ ಈ ಥರದ್ದೊಂದು ಕೊಡಿ ಅಂತ ನಾವು ಸೆಲೆಕ್ಟ್ ಮಾಡಿದಾಗ ನಮಗೆ ಬರೋದು ಈ ಥರ ಪೀಸಸ್ಸು. ಈ ಕ್ಲಾತ್ ನೋಡಿಬಿಟ್ರೆ ಆಹಾ, ಏನು ಒರೆಸೋದಕ್ಕೂ ಆಗಲ್ಲ, ಬಟ್ಟೆ ಅಷ್ಟು ಚೆನ್ನಾಗಿದೆ. ಅದನ್ನ ಹೊಲ್ಸಿಕೊಂಬಿಟ್ರೆ ನೋಡಿದವ್ರಿಗೆ ಆನಂದ ಇರ್ಬೋದೇನೋ ಮೋಸ್ಟ್ಲಿ. ಅಯ್ಯಪ್ಪ, ತುಂಬ ಬೇಜಾರಾಯ್ತು ನಿಜವಾಗ್ಲೂ. ಏನಾದರೂ ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂದರೆ ಎಷ್ಟು ಜಾಗರೂಕರಾಗಿದ್ದರೂ ಕಷ್ಟನೇ. ನೋಡಿ, ಎಂಥ ಫೇಕ್ ಪ್ರಾಡಕ್ಟು, ಎಂಥ ಪ್ರಾಡಕ್ಟ್ ಬಂದು ಲೈನಿಂಗ್ ಪೀಸ್ ಥರ ಇದೆ. ಅದು ಲೈನಿಂಗೋ ವೇಲೋ ಪ್ಯಾಂಟೋ ನನಗಂತೂ ಯಾವುದೂ ಗೊತ್ತಾಗಿಲ್ಲ. ಫುಲ್ ಕನ್ಫ್ಯೂಸ್ ಆಗೋಯ್ತು ಆ ಡ್ರೆಸ್ ಪೀಸ್ ನೋಡ್ತಿದ್ದಂಗೆ, ಇದಕ್ಕೆ ಏಯ್ಟ್ ಸೆವೆಂಟಿ ರುಪೀಸ್ ಕೊಟ್ಟನಾ ಅಂತ. ಅದು ರಿಟರ್ನ್ ಮಾಡೋದಕ್ಕೂ ಆಗಲ್ಲ, ಅವ್ರು ಕಾಲ್ ಬ್ಯಾಕು ಮಾಡಲ್ಲ, ಕಾಲ್ ರಿಸೀವ್ ಮಾಡಲ್ಲ, ಯಾವ ಮೇಲ್ಗೂ ರಿಪ್ಲೈ ಮಾಡಲ್ಲ. ಅದನ್ನು ರಿಪ್ಲೈ ಮಾಡೋಕ್ಕೆ ಆಗಲ್ಲ ಪ್ರಾಡಕ್ಟನ್ನು. ಇವಾಗ ಮೀಶೋನಲ್ಲೆಲ್ಲ ತೊಗೊಂಡ್ರೆ ನಾವು ರಿಪ್ಲೈ ಮಾಡ್ಬೋದು, ಬಟ್ ಇದು ಮಾಡೋದಕ್ಕೆ ಆಗಲ್ಲ.
The expert in agriculture advises villagers to get a variety of.
ನೋಡಿ, send ಮಾಡಿ ನೋಡಿ, eight seventy rupees ಕೊಟ್ಟಿದ್ದೀನಿ. ಸುಮ್ಮನೆ ದಂಡ. ನಾನು ಕೊಟ್ಟಿರೋದು ಯಾವುದು, ಅವ್ರು ಕಳಿಸಿರೋದು ಯಾವುದು.
ದಯವಿಟ್ಟು ಈ ಥರ ಯೂಟ್ಯೂಬಲ್ಲಿ ನೋಡಿ, ಈ ಥರ ಪಿಕ್ಚರ್ಸ್ ನೋಡಿದ ತಕ್ಷಣ ಇಷ್ಟಪಟ್ಟು ಬುಕ್ ಮಾಡೋಕ್ಕಂತೂ ಹೋಗಬೇಡಿ. ಅದರಲ್ಲೂ ಇದನ್ನು ಮಾತ್ರ ದಯವಿಟ್ಟು ಬುಕ್ ಮಾಡೋಕ್ಕೆ ಹೋಗಿ ಹೋಗಬೇಡಿ. ನನಗಂತೂ ಫುಲ್ ಬೇಜಾರಾಗೋಯಿತು. ಏಯ್ಟ್ ಸೆವೆಂಟಿ ರುಪೀಸ್ ಕೊಟ್ಟಿದ್ದರೆ ಎಂಥ ಡ್ರೆಸ್ ಬರೋದು? ಮೀಶೋದಲ್ಲೇ ಆಗಲಿ, ಫ್ಲಿಪ್ಕಾರ್ಟಲ್ಲೇ ಆಗಲಿ ಎಷ್ಟು ಚೆನ್ನಾಗಿರೋ ಡ್ರೆಸ್ ಪೀಸ್ ಬರೋದು. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ. ದಯವಿಟ್ಟು ನೋಡಿಕೊಂಡು ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಂತೂ ದಯವಿಟ್ಟು ಯಾರೂ ಒತ್ತೋಕ್ಕೆ ಹೋಗಬೇಡಿ, ಬುಕ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಕುರ್ತೀಸು ಅದು ಇದು ಫ್ಯಾಷನ್ ಡಿಸೈನಿಂಗ್ ಮಾಡಿರೋರು ಅವ್ರು ಬೋಟಿಕ್ಸಿಂದ ಹಾಕಿರ್ತಾರೆ. ಅದನ್ನು ನೋಡಿ ಸೆಲೆಕ್ಟ್ ಮಾಡಿ ತೊಗೊಳ್ಳಿ. ಈ ಥರ ಯಾರೂ ನನ್ನ ಥರ ಮೋಸ ಹೋಗಿ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ಈ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.